ಒಂಚೂರು ಗಡಿಬಿಡಿ ಇತ್ತು, ಚೂರು ಬೇಗ ಬಿಟ್ಟರೆ ಆತಿದ್ದಿತ್ತು ಅಂತ. ಅರ್ಜೆಂಟ್ ಆಗಿತ್ತು, ಅರ್ಜೆಂಟ್ ಮಾರ್ರೆ ಅಂತ ಅವ್ರು ಮೈಕ್ ತಗೊಂಡು, ಮನು ಹಂದಾಡಿ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ಅರ್ಜೆಂಟ್ ಇರುವುದ ಕಾರಣ. ಎಂತ ಬಾಯ ಕಾಳೋಕಿಲ್ಲ ಹಂಗ ನಿಮ್ಮ ದೇಶದಿಂದ ಅರ್ಜೆಂಟ್ ಅಂದರೆ? ಅವರು ನಿಮ್ಮ ಕಣಂಗೆ ಮಾಡಿದ್ರು. ಅರ್ಜೆಂಟ್ ಇರುವ ಕಾರಣ ಇಲ್ಲೇ ಬಾತ್ರೂಮಿಗೆ ಹೋಗಿ ಬರ್ತಾರೆ. ಬಾತ್ರೂಮಿಗೆ ಅಲ್ಲ, ಅರ್ಜೆಂಟ್ ಅಂದ್ರೆ ಬಾತ್ರೂಮ್ಯಾ? ಆ ಶಬ್ದ ಅದೇ ಅರ್ಥ ಅಲ್ಲ, ಆ ಶಬ್ದಕ್ಕೆ ಮತ್ತೆ ಬೇರೆ ಇರುತ್ತೆ. ಯಾಕಂದ್ರೆ ನಾವು ಒಂದು ಶಬ್ದಕ್ಕೆ ಒಂದು ಅರ್ಥ ಮಾತ್ರ ಕಲ್ಪಿಸ್ಕೊಂಡಿರುತ್ತೆ. ನಾವು ಕೆಲವು ರೀಸೆಸ್ ಅಂತ ಹೇಳುತ್ತೆ, ಆ ರೀಸೆಸ್ ಅನ್ನುವ ಅರ್ಥ ಅದಲ್ಲ. ರೀಸೆಸ್ ಅಂದ್ರೆ ಶಾರ್ಟ್ ಬ್ರೇಕಿಗೆ ರೀಸೆಸ್ ಅಂತ ಅರ್ಥ. ಆದರೆ ಈಗ ಎಲ್ಲರೂ ಮಧ್ಯೆ ಕೂತ್ಕೊಂಡು ರೀಸೆಸ್ ಅಂದ್ರೆ ಅದು ಅರ್ಥ ಬೇರೆ ಅರ್ಥ. ಅದರಿಂದ ಅದು ಶಾರ್ಟ್ ಬ್ರೇಕಿಗೆ ಹಾಗೆ ಹೇಳುವಂಥದ್ದು. ಅದಕ್ಕೆ ನಮ್ಮಲ್ಲಿ ಈ ಭಾಷೆಗಳನ್ನು ಹ್ಯಾಂಗೆ ಮಾತಾಡ್ಕೋ ಅದೇ ಶೈಲಿಯಲ್ಲಿ ಮಾತಾಡ್ರೆ ಮಾತ್ರ ಅದು ಶೈಲಿ, ಬಿಟ್ಟರೆ ಅದಕ್ಕೆ ಇಂಗ್ಲೀಷ್ ಶಬ್ದ ಸೇರಿಸಿದ್ರೆ ಅದು ಭಾಷೆ ಅಲ್ಲ, ಅದು ಬದುಕು ಅಲ್ಲ. ಯಾಕಂದರೆ ಒಂದು ಕಾರ್ಯಕ್ರಮ ಮುಗಿಸಿ ನಾವು ಒಂದು ಮನೆಗೆ ಹೋಗ್ಪತ್ತೆ, ನಾವು ಸ್ವಲ್ಪ ನೀರೆಲ್ಲ ಕುಡಿತು, ಮಗ ಅಮ್ಮ ಇಲ್ಲಿ ಯಾಕೆ ಅಂತ. ಅಮ್ಮ ಇಲ್ಲ, ಈಗ ಒಂದು 9-10 ಗಂಟೆ ಅಂತಂದ್ರೆ, ಎಲ್ಲಿಗೆ ಹೋಯ್ರು ಮಗ ಅಮ್ಮ ಕೇಳ್ರೆ, ಅಮ್ಮ ಫೈರ್ ಸರ್ವಿಸಿಗೆ ಹೋಗಿರ ಅಂತ ಹೇಳಿ. ಫೈರ್ ಸರ್ವಿಸ್ ಅಂದ್ರೆ ಬಹುಶಃ ಈ ವರ್ಷ ಎಲ್ಲ ಜಾಬ್ ಆಯ್ತಕ್ಕಂತ ಹಬ್ಬಿಗೆ, ಅಂದ್ರೆ ಹೆಚ್ಚು ವರ್ಷ ಇಲ್ಲ, ಬಹುಶಃ ರಿಸರ್ವ್ ಇದರಲ್ಲಿ ನಿಂತದ್ದು ಅವ್ರಿಗೆ ಆಗಿರಬೇಕು. ಅಥವಾ ಮನೆಗೆ ಹಿರಿಯವರು ಯಾರೋ ತೀರಿ ಹೋದ್ರೆ ಸಿಂಪತಿ ಮೇಲೆ ಜಾಬ್ ಆಗ್ತಲ್ಲ, ಫೈರ್ ಸ್ಟೇಷನ್ಗೆಲ್ಲ ಜಾಬ್ ಆಯ್ತಕ್ಕಂಥದ್ದು. ಎಷ್ಟೊತ್ತಾತ್ ಮಗ? ಬತ್ರ 9:30, 10 ಆತ್ ಬತ್ರ ಅಂದ್ರೆ. ನಾವು ಹಂಗಾರೆ ಮಾತಾಡ್ಸ್ಕೊಂಡು ಹಾಪ ಆ ದಾರಿಗೆ ಈಗಳು ಹೋತಿಲ್ಲ ಅಂತೇಳಿ ಕಾಯ್ತಾ ಕೂತು ಮಾತಾಡ್ತಾ ಈಗಂತ ಹೆಣ್ಣಿನ ಹತ್ರ ಮಾತಾಡ್ಕೊಳ್ಳೆ, ಅವಳು ಮಾತಾಡೋದಿಲ್ಲ, ಒಂದೇ ಮೊಬೈಲ್ ನೆಗೋದು ಹಿಂಗಂದು, ಮೊಬೈಲ್ ನೆಗೋದು ಹಿಂಗಂದು. ಕೆಲವರಿಗೆ ಒಂದು ನಾಲ್ಕು ಜನ ಒಟ್ಟಾರೆ ಇತ್ಲೆ ಅವ್ರಿಗೆ ಮುಖ ಕೊಟ್ಟು ಮುಖ ಕೊಟ್ಟು ಮಾತಾಡೋಕತ್ತಲ್ಲ, ಬರೀ ಹಿಂಗೆ ಮಾಡಿ ಮೊಬೈಲ್ ಹಾಗಿನ ಮಕ್ಕಳಿಗೆ ಬಳ್ಳಿ ಹಾಕಿ ಕೊರ್ಲಿ ಕಟ್ಟಿ ಬೆಚ್ಚಿ ಹಿಂಗೆ ಮಾಡಿ. ಈಗ ಬೇಕಾದ್ರೆ ನೀವು ನಾಳೆ ಕುಂದಾಪುರದಾಗ ಬೇಕಾದ್ರೆ ಹೋಗಿಲ್ಲ, ಒಂದು 6-6 ಫೀಟ್ ಆಳ, 4 ಫೀಟ್ ಆಗದು 10-10 ಹೊಂಡ ತೋಡಿ ವೈಸರಿ ಒಳಗೆ ಒಂದೊಂದು ಹೊಂಡಕ್ಕೆ 10-10 ಕಾಡು ಹಂದಿ ಬಿದ್ದಂಗೆ ಬೀಳದೆ ಇದ್ರೆ ನನ್ನ ಹೆಸರು ಬದಲು ಮಾಡಿ ನೀವು ಹಿಂಗೆ ಎಳ್ಕಂತ ಓತೆ ಹೊಂಡ ಇತ್ತ ಮತ್ತೊಂದು ಇತ್ತ ಅಂತ ಕಾಣ್ತಾರೆ. ಹಾಗೆ ಆ ಹೆಣ್ಣಿನ ಹತ್ರ ಮಾತಾಡ್ತಿತ್ತು, ಅವಳದ್ದೇ ಅವಳಕ್ಕ ಲೋಕದಂಗೆ ಇದ್ದಾಳೆ. ಅವಳ ಅಮ್ಮ ಸ್ವಲ್ಪ ಹೊತ್ತಿನ ಮೇಲೆ ಬಿಟ್ಟು ಮುಂಡಕ್ಕಿ ಗಿಂಡಕ್ಕಿ ಸಿಂಗರುಗೆಲ್ಲ ಚೆಂಚ್ಕೊ ಬಂದ್ರು. ಅಯ್ಯೋ ನೀವು ಫೈರ್ ಸರ್ವಿಸಿಗೆ ಹೋಯ್ರ, ಹೆಣ್ಣಿನ ಸುಡಿಯೇ ಅದು ಇಂಗ್ಲೀಷ್ ಮಾತಾಡೋದು, ನಾನು ಗೆಂಡಕ್ಕೆ ಹೊತ್ತಂತ ಅದು ಗೆಂಡ ಸೇವೆನ ಫೈರ್ ಸರ್ವಿಸ್ ಅಂತ.